Hello, hi, ನಮಸ್ಕಾರ fam, welcome back to my YouTube channel. Khushi, video start ಮಾಡಿದೆ ಅಲ್ವಾ? Welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ನಾನು ಕೂಡ ನೋಡ್ತಿದ್ದೀರಲ್ಲ, ಚೆನ್ನಾಗಿದ್ದೀನಿ. ಸೊ ಇವತ್ತು ಬಂದು ಆಲ್ರೆಡಿ ಈವ್ನಿಂಗ್ ಅಂತ ಕೂಡ ಹೇಳೋಕ್ಕಾಗಲ್ಲ, 6:30 night and evening mix, 6:30 time ಆಗಿದೆ. ಸೊ ಇವಾಗ ನಾನು ಈವ್ನಿಂಗ್ ವ್ಲಾಗ್ ಅಂತಲೇ ಮೆನ್ಷನ್ ಮಾಡ್ಬೋದು. ಈವ್ನಿಂಗ್ ವ್ಲಾಗ್ನ ನಾನೀಗ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇವತ್ತು ನಮ್ಮ ಗಾರ್ಡನಿಂಗಲ್ಲಿ ನಾವು ಯಾವ್ಯಾವ ಥರದ ಹಣ್ಣುಗಳನ್ನ, ಹೂಗಳನ್ನ ಬಿಡಿಸಿದ್ದೀನಿ, ಜೊತೆ ಬಿಟ್ಟಿದ್ದಾವೆ, ಸಾರಿ ಬಿಟ್ಟಿದ್ದಾವೆ, ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಹಾಗೆ ಈಗ ಮಳೆ ಬರ್ತಾ ಇರೋ ಪ್ರಯುಕ್ತ ಯಾವ್ಯಾವ ಗಿಡಗಳನ್ನೆಲ್ಲ ಹಾಕಿದ್ದೀನಿ ಫಲ ಕೊಡುವಂಥದ್ದು, ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಅದ್ರ ಜೊತೆಗೆ ಈವ್ನಿಂಗ್ ರೊಟೀನ್ ಹೆಂಗಿರುತ್ತೆ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದನ್ನು ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಇವಾಗ ಫಟ ಫಟ್ ಅಂತ ಹೋಗಿ ಕತ್ಲೆ ಆಗಿಬಿಡುತ್ತೆ. ನನಗೆ ಈಗ ಫ್ಲಾಶ್ ಆಯಿತು. ನೆನ್ನೆನೂ ಕೂಡ ಹೇಳಿದ್ನೆ, ಲಾಸ್ಟ್ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಗಿಡಗಳೆಲ್ಲ ಹಾಕಿದ್ವಿ, ಅದನ್ನು ತೋರ್ಸೋಣ ಹಾಕ್ಬೇಕಾದ್ರೆ ಅಂತ ಅಂದ್ಕೊಂಡೆ, ಬಟ್ ಮರ್ತೋಯ್ತು ಅಂತ. ಸೊ ಇವತ್ತು ಕೂಡ ಬೇಗನೆ ತೋರ್ಸೋಣ ಅಂತ ಅಂದ್ಕೊಂಡಿದ್ದೆ, ಮರ್ತೇ ಹೋಗಿತ್ತು. ಜಸ್ಟ್ ಇವಾಗ ಅಷ್ಟೇ ಜ್ಞಾಪಕ ಬಂತು. ಇನ್ನೂ ತುಂಬ ಬೆಳಕಿದೆ, ಇವಾಗ ಸ್ವಲ್ಪ ಲೇಟ್ ಅಲ್ವಾ ಕತ್ಲೆ ಆಗೋದು, ಹಂಗಾಗಿ ಪರವಾಗಿಲ್ಲ ತೋರ್ಸೋಣ ಅಂತ ಹೇಳಿ ವಿಡಿಯೋನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಬನ್ನಿ ಬೇಗ ನಮ್ಮ ಗಾರ್ಡನಿಗೆ ಕರ್ಕೊಂಡು ಹೋಗ್ತೀನಿ. ಯಾವ್ಯಾವ ಥರದ ಹಣ್ಣುಗಳು ಹೂವು ಎಲ್ಲ ಬಿಟ್ಟಿದೆ ಅಂತ ತೋರಿಸ್ತೀನಿ, ಓಕೆನಾ? ಡಿಸ್ಟರ್ಬೆನ್ಸ್. ಇವಾಗ ಮೊದಲಿಗೆ ನಾವು ನಮ್ಮ ಬಾಡಿಗೆ ಮನೆ ಹತ್ರ ಇರುವಂಥ ಖಾಲಿ ಸೈಟಲ್ಲಿ ಏನೇನು ಹಾಕಿದ್ದೀವಿ ಅಂತ ತೋರ್ಸೋದಕ್ಕೆ ಹೋಗ್ತಿದ್ದೀನಿ. ಅದಾದಮೇಲೆ ಬಂದು ಮನೆ ಹತ್ರ ಇರುವಂಥ ಗಾರ್ಡನಲ್ಲಿ ಏನೇನೆಲ್ಲ ಹಾಕಿದ್ದೀನಿ ಅಂತ ತೋರಿಸ್ತೀನಿ, ಓಕೆನಾ? ಸೈಕಲ್ ಬೇರೆ ಏನಕ್ಕೆ ಪಾಪ ಇಷ್ಟು ದೂರಕ್ಕೆ ಹಿಂಗೆ ಮಾಡೇ ಟೈಮ್ ಮಾಡ್ತೀಯ, ಕತ್ಲೆ ಆಗಿಬಿಡುತ್ತೆ ಅಂತ ನನಗೆ ಟೆನ್ಷನು. ಕತ್ಲೆ ಆದರೆ ಕಾಣಿಸಲ್ವಲ್ಲ, ಸುಮ್ಮನೆ ಒಂದು ವ್ಲಾಗ್ ಮಿಸ್ ಆಯ್ತಿದೆ ಅಂತ ಗೊತ್ತಲ್ವಾ. ವ್ಲಾಗ್ ಅಪ್ಲೋಡ್ ಮಾಡ್ತಾ ಇಲ್ಲ ಅಂತ ಅಂದರೆ ಎಷ್ಟು ವ್ಯೂಸ್ಗಳೆಲ್ಲ ಕಡಿಮೆ ಆಗಿಬಿಡ್ತವೆ ಅಲ್ವಾ. ಹಂಗಾಗಿ ಕಂಟಿನ್ಯೂ ಮಾಡಿದ್ಮೇಲೆ ಅದನ್ನು ಕಂಟಿನ್ಯೂ ಮಾಡ್ತಾನೆ ಇದ್ದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಸ್ಟಾಪ್ ಮಾಡಿದ್ರೆ ವ್ಯೂಗಳೆಲ್ಲ ಸ್ಟಾಪ್ ಆಯ್ತವೆ, ಅದು ಬೇಜಾರು. ಹಂಗಾಗಿ ಏನಾದರೂ ಕಂಟೆಂಟ್ನ ಹುಡುಕಿ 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 ಏಯ್ ಕೊಡ್ತಾ ಇರಬೇಕು.
ಬಂದ್ವಿ ನೋಡಿ ನಮ್ಮ ಜಾಗಕ್ಕೆ. ಇದೊಂದು ರೀತಿನಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದರೆ, ಅಕ್ಕಪಕ್ಕದ ಮನೆಯವರಿಗೆ ಇರೋರಿಗೆಲ್ಲ ನಾವು ಬಿಟ್ಟಿರುವಂಥ ಖಾಲಿ ಸೈಟು ಇದು ಬಂದು ಮನೆ. ಹಾಗೆ ಇಲ್ಲಿ ಬಿಟ್ಟಿರುವಂಥ ಸುತ್ತಮುತ್ತ ಸೈಟೆಲ್ಲ ಏನು ಬಿಟ್ಟಿದ್ದೀವಿ, ಅದು ಅಕ್ಕಪಕ್ಕದ ಮನೆಯವ್ರುಗಳಿಗೆಲ್ಲ ಅವ್ರ ವೆಹಿಕಲ್ಗಳನ್ನ ನಿಲ್ಲಿಸ್ಕೊಳ್ಳೋಕ್ಕೆ ಮಾಡಿಕೊಟ್ಟಿರುವಂಥ ಜಾಗ ಆಗಿದೆ. ಸೊ ದೂರ ದೂರ ಓಡೋಗ್ಬೇಡ,
ಗಿಡ ಕಾಣಿಸಿಕ್ಕಿಲ್ಲ.
ಕಾಣಿಸುತ್ತೆ ಬಾ ಮಾರಾಯ, ನಾನೇ ಕುತ್ಕೋತೀನಿ, ಕೊಡು.
ಕೊಟ್ಟಿದ್ದೀನಿ.
ನನ್ನ ಮಗ ಯಾವಾಗ ಕೊಡ್ತಾನೆ ಬಿಡ್ತಾನೆ ಅನ್ನೋದೇ ಗೊತ್ತಿಲ್ಲ. ಇದು ಕಣಗ್ಲೆ ಗಿಡ, ಜಸ್ಟು ಈಗ ಹೂ ಬಿಟ್ಟಿದೆ. ಇದೆಲ್ಲ ಬಂದು ಇದರಲ್ಲಿ ತಂದು ನರ್ಸರಿನಲ್ಲಿ ತಂದು ಹಾಕಿರುವಂಥದ್ದು, ಕಡ್ಡಿ ಗಿಡ್ಡಿ ತಂದು ಇಟ್ಟಿರೋದಲ್ಲ, ಕಣಗ್ಲೆ ಗಿಡ. ಮತ್ತು ನೋಡಿ ಇಲ್ಲಿ ಕಾಫಿಗಳೆಲ್ಲ ಇಲ್ಲೆಲ್ಲ ಹೋಗುತ್ತಲ್ಲ, ಇಲ್ಲೆಲ್ಲ ಗುಲಾಬಿ ಕಡ್ಡಿಗಳನ್ನ ಹಾಕಿದ್ರು, ತಂದು ಬೇಡ ಅಂದರೂ ಕೇಳಿರಲಿಲ್ಲ, ತಂದು ಹಾಕಿದ್ರು, ಸತ್ತಾಗೈತೆ. ಮತ್ತು ಇದೊಂದು ದಾಸವಾಳ ಗಿಡ, ಯಾಕೋ ಸ್ವಲ್ಪ ಹುಳ ಹೊಡೆದಂಗೆ ಆಗ್ಬಿಟ್ಟೈತೆ. ಅದಾದಮೇಲೆ ಇನ್ನೊಂದು ದಾಸವಾಳ ಗಿಡ, ಇದೊಂದು ಕಣಗ್ಲೆ ಹೂವಿನ ಗಿಡ. ಇದು ಯಾವ ಕಲರ್ ಬಿಡುತ್ತೆ ಅಂತ ಗೊತ್ತಿಲ್ಲ, ಈಗ ಸ್ವಲ್ಪ ಸ್ವಲ್ಪ ಮೊಗ್ಗು ಕಚ್ತೈತೆ, ನೋಡಬೇಕು. ಈ ದಾಸವಾಳ ಗಿಡ ಎಲ್ಲ ಏನು ಅಂತಂದರೆ, ಎದ್ದೇಳು ಮೇಲೆ ಎದ್ದು ನಿಂತ ಮೇಲಿಂದ ತೋರಿಸು. ಇಲ್ಲಿ ನೋಡಿ, ಇಲ್ಲಿ ರೋಡ್ ಸೈಡಲ್ಲೇ ಅಂದಾಗ ಈ ಕಡೆ ಹೋಗ್ಬಿಟ್ಟು ನನ್ನನ್ನು ರೋಡನ್ನ ಎರಡನ್ನೂ ತೋರಿಸ್ಬೇಕು. ರೋಡ್ ಸೈಡೇ ಆಗಿರೋದ್ರಿಂದ ಹೂಗಳೆಲ್ಲ ಬಿಟ್ಟರೆ ಜನಗಳು ನಮಗೆ ಕಿತ್ಕೋಗೋದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಹಂಗಾಗಿ ಹಸ್ಬೆಂಡ್ಗೆ ಹೇಳ್ದೆ, ಇಲ್ಲಿ ಗಿಡಗಳನ್ನ ಹಾಕೋದು ಬೇಡ ಬೇಡ ಅಂತ, ಕೇಳಿಲ್ಲ. 150, 200 ಈ ರೀತಿ ದುಡ್ಡನ್ನ ಕೊಟ್ಟು ನರ್ಸರಿನಲ್ಲಿ ಗಿಡಗಳೆಲ್ಲ ತಂದು ಹಾಕಿರುವಂಥದ್ದು. ಮುಕ್ಕಿಟ್ಕೊಬಿಡೋದು ನಾಳೆಗೆ ಹಾಕತ್ತೆ. ಇದು ನೆಟ್ಟಿರೋದಕ್ಕೆ ಒಂದು ಹೂನಾದರೂ ಕಿತ್ಕೊಂಡು ಮುಡಿಸ್ದಂಗಿರಲಿ. ಇದೊಂದು ದಾಸವಾಳ ಗಿಡ, ಸೀಬೆ ಗಿಡ, ಇದನ್ನು ಕೂಡ ನರ್ಸರಿನಲ್ಲೇ ತಂದು ಹಾಕಿರೋದು. ಅಲ್ಲಿ ಒಂದು ಕನಕಾಂಬರ ಗಿಡ ಐತೆ. ಅದಾದಮೇಲೆ ಇದೊಂದು ದಾಸವಾಳ ಗಿಡ. ದಿನ ಹಿಂಗೆ ಮೊಗ್ಗು ಕಚ್ಚುತ್ತೆ, ನಾನು ಬಂದು ಬಂದು ನೋಡ್ಕೊಳ್ತೀನಿ, ಬಟ್ ನಾಳೆ ಕುಯ್ಕೊಳ್ಳೋ ಅಷ್ಟರಲ್ಲಿ ಹೂವು ಇರಲ್ಲ. ಅದಾದಮೇಲೆ ತೊಗರಿ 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 ಹೋಗ್ಬಿಟ್ಟು ಅಲ್ಲಿ ಇಲ್ಲ ಪೂರ್ತಿ ತೊಗರಿ. ಇದೊಂದು ದಾಸವಾಳದ ಗಿಡ, ಅದೊಂದು ದಾಸವಾಳ ಗಿಡ, ಅದೊಂದು ದಾಸವಾಳ ಗಿಡ. ಎಷ್ಟೊಂದು ತಂದಾಕೋರೆ ನೋಡಿ. ಫಸ್ಟ್ ಟೈಮ್ ಒಂದು ಹೂವು ಕಿತ್ಕೊಯ್ತಾ ಇದ್ದೀನಿ ಅಷ್ಟೇ, ಇದೇ ಮಾಪಿ ನನಗೆ. ಇಷ್ಟೆಲ್ಲ ದಾಸವಾಳ ಗಿಡಗಳು ಹಾಕಿ ನನಗೆ ಪೂಜೆಗೆ ಒಂದು ಹೂವನೂ ಸಿಗಲ್ಲ. ಆಮೇಲೆ ಇಲ್ಲೆಲ್ಲ ತೊಗರಿ ಹಾಕಿರೋದು ಇವಾಗ ಸ್ವಲ್ಪ ಸ್ವಲ್ಪ ಹೊಡೆದೈತೆ. ಇದೆಲ್ಲ ಅಪ್ಪ ಕೊಟ್ಬಿಟ್ಟೋಗಿದ್ರು, ಎತ್ತು ಎತ್ತು ಸಾಕು, ಅಪ್ಪ ಕೊಟ್ಬಿಟ್ಟೋಗಿದ್ರು. ಹಾಗೆ ಇದೊಂದು ತಡ್ನಿ, ಇದೆಲ್ಲ ತಡ್ನಿ. ಈ ಕಡೆ ಒಂದು ಲೈನ್ ಪೂರ್ತಿ ಬಿಟ್ಟವ್ರೆ, ಪಟ ಪಟ ಅಂತ ತೋರಿಸ್ಬೇಕು, ಬಿಟ್ಟವ್ರೆ. ಇದು ಬಂದು ಅವರೆ, 3 ತಿಂಗಳು ಅವರೆ ಅಂತ ಹೇಳ್ತಾರೆ. ಅವು ಏನು ಕೆಮಿಕಲ್ಲು, ಸಾರಿ, ಔಷಧಿ ಮಿಕ್ಸ್ ಮಾಡಿರೋದೇನು, ರೆಡ್ ಕಲರಲ್ಲಿ ಇರ್ತವೆ ಅವು ಬಿತ್ತ. ಅಪ್ಪ ಮಾಮೂಲಿ ಇದ್ರಲ್ಲಿ ತಗೊಳ್ಳೋದು ಬಿತ್ತನೆ ಅಂಗಡಿನಲ್ಲಿ, ಸ್ವಲ್ಪ ತಂದ್ಬಿಟ್ಟು ಹಾಕೊಟ್ಬಿಟ್ಟು ಹೋದ್ರು. ಹಾಗೆ ಇದು ಬಂದು ಸಪೋಟೊ ಗಿಡ, ಮೊಗ್ಗೆಲ್ಲ ಏನು ಹಿಡ್ಕೊತದೆ ಎಲ್ಲ ಹೂವು. ಹತ್ರ ಬಾ, ಹತ್ರ ಬಾ ಮನೆ. ಎಲ್ಲ ಈಗ ಹೂವು ಕಚ್ತಾ ಇದೆ. ಹಾಗೆ ಬಾಳೆ ಗಿಡಗಳು ಕೂಡ. ಇಲ್ಲಿ ಬಸವಣ್ಣ ಕೂಡ ಓಡಾಡುತ್ತೆ. ಹಂಗಾಗಿ ಬಸವಣ್ಣ ಒಂದು ಎಲೆನೂ ಬಿಟ್ಟಿಲ್ಲ, ಎಲ್ಲ ತಿಂದು ತಿಂದು ಹಾಕುತ್ತೆ. ಬೆಳ್ದಂಗೆ ಬೆಳ್ದಂಗೆ ಏನೂ ಮಾಡೋಕ್ಕಾಗಲ್ಲ. ಈ ಕಡೆ ಬಂದರೆ ಪಪ್ಪಾಯ ಗಿಡ, ಮಾವಿನ ಕಡ್ಡಿ ತೋರಿಸ್ಲಿಲ್ವಾ? ಬೇಡ ಅಂತ, ಬೇಡ ಈ ಕಡೆಗೆ ಅಂತ ಅಂದು ಕೇಳಿಲ್ಲ. ಮಾವಿನ ಗಿಡ ತಂದು ನೆಟ್ಟವ್ರೆ. ಇದನ್ನು ಕೂಡ ಸ್ವಲ್ಪನೂ ಚಿಗುರ ಕೊಟ್ಟಿರಲಿಲ್ಲ. ಈಗೆಲ್ಲ ಸ್ವಲ್ಪ ದಿನದಿಂದ ಬಸವಣ್ಣ ಬರೋದು ನಿಲ್ಲಿಸ್ಬಿಟ್ಟೈತಂತೆ. ಹಂಗಾಗಿ ಇದನ್ನು ಮತ್ತು ಬಾಳೆಕಂದುನು ಇವಾಗ ಚಿಗುರು ಹೊಡಿತೈತೆ. ಹಾಗೆ ಪಪ್ಪಾಯ ಗಿಡ, ಪಪ್ಪಾಯ ಗಿಡ ತುಂಬ ಇದೆ ನಿಂತಿದೆ. This is papaya. 1, 2, 3, 4 and 5. ಐದು ಕಡೆ ನೆಟ್ಟಿದ್ದು, ಎರಡು ಕಡೆ ಸ್ವಲ್ಪ ಸ್ವಲ್ಪ ಬಂದೈತೆ. ಅದೇನು ಬರುವಂಗೇನು ಕಾಣಿಸ್ತಾ ಇಲ್ಲ, ಮೇ ಬಿ ಸತ್ತೋಯ್ತದೆ ಅಂತ ಅನ್ಕೋತೀನಿ. ಈ ಮೂರು, ಸಾರಿ ಫಾರ್ ಡಿಸ್ಟರ್ಬೆನ್ಸ್. 100 ರೂಪಾಯಿಗೆ 4 ಕೆಜಿ ಈರುಳ್ಳಿ ಮಾರ್ತಾ ಇದ್ದಾರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಬಾ. ಪಪ್ಪಾಯ ಗಿಡ, ಅದರಲ್ಲೂ ಇದಂತೂ ಫಲ ಕಚ್ಚಿದೆ. ಹತ್ರ ಕಚ್ಚಿನ ತೋರಿಸು, ಕಾಣಿಸ್ತೈತಾ? ದೂರನೇ ತೋರಿಸು, ಇಷ್ಟು ಇಷ್ಟು ತೋರಿಸು, ಇಷ್ಟಕ್ಕೆ ಹಾಗೆ. ಇವಾಗ ಫಲ ಕಚ್ತೈತೆ. ಇದರಲ್ಲಿ ಒಂದೆರಡೇನೋ ಇದೇನೇ ಏನೋ ಅಲ್ವಾ ಮನೆಯಿಂದ ತಂದಾಕಿದ್ದು, ಮನೇಲಿ ಬಿಟ್ಟಿತ್ತು ಅಂತ.
ಅಲ್ಲಿ ಜೋಡಿ.
ಅದಾ? ಮನೇಲಿ ಮನೆ ಹತ್ರ ಬಿತ್ತ ಬಿಸಾಕಿ ಬಂದಿರೋದು, ಇಟ್ಕೋ. ಬಿತ್ತ ಬಿಸಾಕಿ ಬಿಟ್ಟಿರೋದು ಅಂತ ಹೇಳಿ ತಂದು ನೆಟ್ಟಿದ್ದು. ಅವೇನೇ ಚೆನ್ನಾಗಿ ಬಂದ್ಬಿಟ್ಟವೆ ಗಿಡಗಳು. ಹಾಗೆ ಇಲ್ಲಿ ನೋಡಿ, ಹತ್ರದಲ್ಲಿ ಕೊಡು, ಫೋನ್ ಕೊಡಿ. ಇದು ಕೂಡ ಬಂದು ತೊಗರಿ ಸಾಲು. ಇಲ್ಲಿ ಇದೆಲ್ಲ ಅಪ್ಪ ಕೊಟ್ಬಿಟ್ಟು ಹೋಗಿರೋದು. ಜಾಗ ಇತ್ತಲ್ಲ, ಬಂದರೆ ಬರಲಿ ಅಂತ. ಬಸವಣ್ಣ ಬಂದರೆ ಬಿಡೋದಿಲ್ಲ. ಆ್ಯಂಡ್ ಈ ಲೈನಲ್ಲೂ ಕೂಡ ಹಾಕಿದ್ರು, ಬಟ್ ಯಾಕೆ ಅಂತ ಗೊತ್ತಿಲ್ಲ, ಒಂದು ಬರಲಿಲ್ಲ ಓದು. ಇಷ್ಟು ನಮ್ಮ ಖಾಲಿ ಸೈಟಲ್ಲಿ, ಅಂದರೆ ಬಾಡಿಗೆ ಮನೆಗಳ ಹತ್ರ ಇರುವಂಥ ಖಾಲಿ ಜಾಗದಲ್ಲಿ ಹಾಕಿರೋ ಗಿಡಗಳು. ಈಗ ಮನೆ ಹತ್ರ ಹೋಗೋಣ. ಮನೆ ಹತ್ರ ಇರುವಂಥ ಗಾರ್ಡನಿಂಗಲ್ಲಿ ಏನೇನೆಲ್ಲ ಬೆಳೆದಿದ್ದೀವಿ ತೋರಿಸ್ತೀನಿ. ಏನೋ ಈ ಜನಗಳ ಹತ್ರ ವೀಡಿಯೋ ಮಾಡೋದಕ್ಕೂ ಕಷ್ಟನಪ್ಪ. ಸುತ್ತ ದುರು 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 ಅಂತ ನೋಡ್ತಾ ಇರ್ತಾರೆ, ಏನು ಮಾಡ್ತಾವಳು ಅಂತ. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವು ಮಾಡೋಣ ಅಲ್ವಾ? ಏನಂತೀಯ? ನಮ್ಮ ಕೆಲಸ ನಾವು ಮಾಡೋಣ, ಏನಂತೀಯ? ಹಾಂ, ಚಟಪಟ ಚಟಪಟ ಅಲ್ವಾ? ಓಕೆ, ಮನೆ ಹತ್ರ ಬಂದ್ವಿ. ಏ ಏ, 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 ಖುಷಿ, ಹೆಂಗ್ ಓಡಿಸ್ಕೊ ಹೋದೆ ಸೈಕಲ್ನ? ಬ್ರೇಕ್ ನಿಲ್ದೆ ಡೌನ್ಗೆ ಹೋಗ್ಬಿಟ್ಟು ಬಿದ್ಬಿಟ್ಟಿದ್ರೆ. ಬಾ ಇವಾಗ ಸಾಕು, ಒಳಗಡೆ ಬಾ. ಸ್ಲಿಪ್ಪರು ಗಾರ್ಡನ್ ಒಳಗಡೆ ಹಾಕೊಂಡು ಹೋಗೋಣ, ಹಾಕಿ ಹೋಗೋಣ. ಇದು ನಮ್ಮ ಮನೆಯ ಗಾರ್ಡನ್. ಇಲ್ಲೇನೇನೆಲ್ಲ ಇದೆ ಇದೆ ತೋರಿಸ್ತೀನಿ ಬನ್ನಿ. ಫಸ್ಟಿಗೆ ಇಲ್ಲಿಂದಾನೇ ತೋರಿಸ್ಕೊಂಡು ಹೋಗ್ತೀನಿ. ಇಲ್ಲಿ ಬಂದರೆ ಸುತ್ತ ಬಂದು ಇದನ್ನೆಲ್ಲ ತೋರಿಸಿದೆ ನಾವು ತಂದು ಹಾಕ್ದಾಗ ನರ್ಸರಿನಲ್ಲಿ. ಏನಿದು ದುರಂತ ದುರಂತ ಗಿಡಗಳು ಅಂತೇಳಿ ಎಲ್ಲ ನೀಟಾಗಿ ಬಂದು ಅದನ್ನು ಈಗ ಜಸ್ಟ್ ಒಂದು ಶೇಪ್ ಕೊಡಿಸಿದ್ದೀವಿ ನೆಟ್ ಮೇಲೆ. ಹಂಗೇನೆ ಬೆಳೀತಾ ಬೆಳೀತಾ ಶೇಪ್ ಕೊಡಿಸ್ತಾ ಇದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಲೈನ್ ಈ ರೀತಿನಲ್ಲಿ ಫುಲ್ಲು ಕರೆಕ್ಟಾಗಿ ಬರುತ್ತೆ, ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೆ ಇದನ್ನು ಹಾಕ್ಸಿರೋದು. ಅದಾದಮೇಲೆ ಇನ್ನೊಂದು ಸಪೋಟ ಗಿಡ ಬಂದೈತೆ. ಅಪ್ಪನ ಕಿತ್ಕೊಂಡಾಗಲ್ಲ ನೆಟ್ಬಿಡು ಅಂತ ಹೇಳ್ಬೇಕು ಕಣ್ ಖುಷಿ.
ಎಲ್ಲಮ್ಮ?
ಸಪೋಟ ಅಂತೀನಿ, ಸೀತಾಫಲ ಗಿಡ ಎಷ್ಟು ಉದ್ದ ಬಂದ್ಬಿಟ್ಟೈತೆ. ಅದನ್ನು ಇದು ಕಾಕ್ದ ಹೂವಿನ ಗಿಡದ ಮಧ್ಯದಲ್ಲಿ ಬಂದೈತಲ್ಲ, ಇದನ್ನ ಕಿತ್ತರೆ ಈ ಗಿಡನೂ ಕಿತ್ಕೊ ಬಂದ್ಬಿಡುತ್ತೆ ಹಿಂಗೆ. ಇದಿಷ್ಟುದ್ದ ಬಂದ್ರೇನೆ ಬೇರ್ ಚೆನ್ನಾಗಿ ಬಿಟ್ಬಿಟ್ಟಿರುತ್ತೆ. ಅನ್ನೊಂದು ನೋಡ್ಕೊಂಡೆ ಇಲ್ಲ, ಚಿಕ್ಕದಾಗಿದ್ದಾಗಲೇ ಕಿತ್ಕೋಗ್ಬಿಡ್ಬೇಕಾಗಿತ್ತು. ನೋಡಿ ಸೀತಾಫಲ ಗಿಡ ಅದೇ ಬಿಟ್ಬಿಟ್ಟೈತೆ. ಇದು ಬಂದು ಕಾಕ್ತಾ ಹೂವಿನ ಗಿಡ, ಹಾಗೆ ನಂದಿ ಬಟ್ಟುವಿನ ಗಿಡ. ನಂದಿ ಬಟ್ಟುವಿನ ಗಿಡ, ಹಾಗೆ ಸೀಬೆ ಗಿಡ, ಅದನ್ನು ಕೂಡ ಎಲ್ಲ ಕಟ್ ಮಾಡಿ ಸಾಕಿದ್ವಿ. ಇವಾಗ ಮಳೆ ಎಲ್ಲ ಬರ್ತೈತಲ್ಲ, ಚೆನ್ನಾಗಿ ಚಿಗುರು ಬರ್ತೈತೆ. ನೀನು ಆ ಸ್ಲಿಪ್ಪರ್ ಯಾಕೆ ಬರ್ತೀಯ ಒಳಗಡೆ? ಮಣ್ಣೆಲ್ಲ ಗಲೀಜಾಗಲ್ವಾ?
ನಂದು ಗಾರ್ಡನ್ ಸ್ಲಿಪ್ಪರ್.
ಅದಾದ್ಮೇಲೆ ಯಾವ ಗಲೀಜು ಅದನ್ನೇ ಯಾಕೆ ಬಂದಿದ್ದಾಗಿರೋದು? ಸ್ವಲ್ಪ ಒಣಗ್ದಂಗೆ ಐತೆ ನೆಲ. ಬಂದು ತೊಳ್ಕೊಳ್ವೆ ಬಾ. ಅಲ್ಲಿ ಗಲೀಜ್ ಐತಿತ್ತಲ್ಲ, ಬಂದು ತೊಳ್ಕೊಳ್ವೆ ಬಾ. ಹೆಂಗು ತೊಳ್ಕೊಳ್ಳೇಬೇಕು ತಾನೆ. ಆ ಕಡೆಗೆಲ್ಲ ನೀರು ಹರಿಸ್ದೆ. ಕರ್ಬೇವಿನ ಗಿಡ, ಹಾಗೆ ಮೂಗ್ ದಾಸವಾಳ ಹೂವಿನ ಗಿಡ, ಹಾಗೆ ಸಂಜೆ ಆಗಿದೆ. ಇದನ್ನ ಮುಟ್ಟುವಂಗೆಲ್ಲ, ಹೆಣ್ಮಕ್ಳು ಮುಟ್ಟಂಗೆಲ್ಲ ಅಂತಾರೆ. ಅದರಲ್ಲೂ ಸಂಜೆ ಟೈಮ್ ಅಂತೂ ಆ ಗಿಡನ ಟಚ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದು ನಿಂಬೆ ಗಿಡ ಬಂದಂತೂ ತೋರಿಸು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಫಲ ಬಿಟ್ಟೈತೆ ಅಂತ ಹೇಳ್ಬೋದು. ಇಲ್ಲಿ ದೂರದಿಂದನೇ ತೋರಿಸು, ಆ ಕಡೆ ಹೋಗು, ಹಂಗೆ ಬಾ, ಅಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತದೆ.
ಕೊತ್ತಂಬರಿ ಹಾಕಿ.
ತೋರಿಸು ತೋರಿಸು, ಅಲ್ಲಿ ಸಾಕು. ಮೇಲ್ ತೋರಿಸು, ಮೇಲ್ ನೋಡು.
ಕಾಣಿಸ್ತಾ? ತುಂಬ ಚೆನ್ನಾಗಿ ಫಲ ಬಿಟ್ಟೈತೆ. ಹಾಗೆ ಇದೊಂದು ದಾಸವಾಳ ಹೂವಿನ ಗಿಡ ಚೆನ್ನಾಗಿ ಕಾಣಿಸ್ತಿತ್ತಾ ಮಕ್ಕಳ? ಹಾಗೆ ಒಳಗಡೆ ಬನ್ನಿ. ಒಳಗಡೆ ಬಂದರೆ ಇದು ದಾಸವಾಳ ಹೂವಿನ ಗಿಡ. ಹಾಗೆ ಇದು ಹತ್ತಿ ಹಣ್ಣಿನ ಗಿಡ ಅಂತೆ, ಅದೇ ಹುಟ್ಟಿರೋದು. ಅದಕ್ಕಾಗಿ ಮರ ಆಗುತ್ತೆ ಅಂತ ಅನ್ಕೋತೀನಿ, ಮೇ ಬಿ ಬೇಡ ತೆಗ್ಸಾಕಿ ಅಂತ ಇದ್ದೀನಿ, ಕೇಳ್ತಾ ಇಲ್ಲ. ಹತ್ತಿ ಗಿಡ ಅದು ಅದಾಗದೇ ಬಿಟ್ಟೈತೆ, ಇರಲಿ ಬಿಡು ಅಂತ. ಆ್ಯಂಡ್ ಅದೊಂದು ಶೋ ಗಿಡ. ಹಾಗೆ ಇದು ಕೂಡ ಸಪೋಟೋ ಗಿಡ. ಇದನ್ನು ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಫಲ ಕಚ್ಚೈತೆ ನೋಡಿ, ಇಲ್ಲಿ ಕಾಣಿಸ್ತಿತ್ತಾ? ಇಲ್ಲಿ ಆ ಕಡೆ ಹೋಗೋಣ ಬಿಡು, ಆ ಕಡೆ ಹೋಗೋಣ ಬಿಡು, ಇಲ್ಲೆಲ್ಲ ತೋರಿಸ್ಬಿಡು ಫಸ್ಟು, ಈ ಕಡೆ ಬಾ. ಹಾಗೆ ಅಲ್ಲಿ ತೋರಿಸ್ದಂಗೆ ಅಪ್ಪ ಇಲ್ಲೂ ಕೂಡ ಒಂದೊಂದು ತೊಗರಿ ಗಿಡ ಹಾಕೊಟ್ಟಿದ್ರು, ಬರಲಿಲ್ಲ. ತಿಟ್ಕೊ, ತೊಗರಿ ಗಿಡ ಹಾಕೊಟ್ಟಿದ್ರು, ಬರಲಿಲ್ಲ. ಈಗ ಮತ್ತೆ ನಿನ್ನೆ ನಾವು ತೆಗೆದ್ಬಿಟ್ಟು ಹಾಕಿದ್ದೀವಿ, ನೋಡೋಣ, ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಬಂದರೆ ಬರಲಿ ಅಂತ. ಹಾಗೆ ಇಲ್ಲೆಲ್ಲ ಅವರೆ ಗಿಡ, ಅವರೆ ಗಿಡನ ಹಾಕಿರೋಂಥದ್ದು ಇಲ್ಲೆಲ್ಲ ಇಷ್ಟು ಪೂರ್ತಿ ಹಾಕಿರುವಂಥದ್ದು. ಅದಾದಮೇಲೆ ಇಲ್ಲೊಂದು ದಾಸವಾಳ ಗಿಡ ಇದೆ. ಆ್ಯಂಡ್ ಇದು ಬಂದು ಬಟರ್ ರೋಸ್ ಗಿಡ. ಹಾಗೆ ಹೂವೇ ಕುಯ್ಕೊಳ್ಳಿಲ್ಲ, ಅಲ್ಲೋಗೈತೆ, ಮರ್ತೇ ಹೋಯ್ತಲ್ಲ ನನಗೆ. ಅದನ್ನು ಮರ್ತ್ಕೊಂಡು ಫೋನ್ ನೋಡ್ಕೊಂಡು ಕೂತಿದ್ದೆ ಫ್ರೆಂಡ್ಸ್ ನಾನು ಇಷ್ಟೋ ತನಕ. ಇದು ಬಂದು ಮರಳಿ ಹೂವಿನ ಗಿಡ, ಕಮ್ಮಂತವೆ ಮರಳಿ ಹೂವು, ಮರಳಿ ಹೂವಿನ ಗಿಡ. ಹಾಗೆ ಇಲ್ಲಿ ಬಂದರೆ ಇಷ್ಟು ಪೂರ್ತಿ ಬೀನ್ಸು, ಬೀನ್ಸ್ ಗಿಡ ಹಾಕಿರೋದು ಇದು. ಹಾಗೆ ಇಲ್ಲಿ ಬಂದರೆ ಇದು ಬಂದು ಮೂಲಂಗಿ ಗಿಡ. ಸ್ವಲ್ಪ ದೂರ ನಿಂತ್ಕೊ, ನಾನು ಕುತ್ಕೋ, ಇಲ್ಲ ಅಂದರೆ ಕುತ್ಕೋ. ಇದ್ರ ಬಗ್ಗೆ ಒಂದು ಸ್ಟೋರಿ ಹೇಳ್ತೀನಿ, ಕುತ್ಕೋ. ಇದ್ರ ಬಗ್ಗೆ ಒಂದು ಸ್ಟೋರಿ ಹೇಳ್ತೀನಿ. ಅಲ್ಲೇನು 3 ಲೈನ್ನ ಮಾಡಿ ಬೀನ್ಸ್ನ ಹಾಕಿದ್ದೀನಲ್ಲ, ಅದೇ ರೀತಿ ನಾನು ಇಲ್ಲೂ ಕೂಡ 3 ಲೈನ್ನ ಮಾಡಿ ಮೂಲಂಗಿನ ಹಾಕಿದ್ದೆ. ನನ್ನ ಮಗ ಏನು ಮಾಡೋನು ಅಂತ ಅಂದರೆ, ನನಗೆ ಗೊತ್ತಿಲ್ಲ, ನಾನು ಒಳಗಡೆ ಇದ್ದೀನಿ, ಮತ್ತೆ ಅದ್ರ ಮೇಲೇ ಅಗ್ದುಬಿಟ್ಟು ಮೂಲಂಗಿನ ಕೊತ್ತಂಬರಿ ಸೊಪ್ಪಿನ ಪಟ ಉಯ್ತಾರಲ್ಲ ಆ ರೀತಿನಲ್ಲಿ ಉಯ್ದು ಮಡ್ಗೋನೆ. ಇವ್ಯಾವು ಬತ್ತವೆ ಅನ್ನೋದು ನನಗೆ ಡೌಟು. ಅದ್ರಲ್ಲಿ ಒಂದೇ ಒಂದು ಲೈನ್ ಏನು ಬಿಟ್ಟಿದೆ ಅದನ್ನ ಮಾತ್ರ ಉಳ್ಸೋನೆ. ಇನ್ನು ಈ ಕಡೆ 2 ಲೈನ್ ಮಾಡಿದ್ನಲ್ಲ, ಆ ಕಡೆ ಪೂರ್ತಿ ಪಟ ಚೆಲ್ದಂಗೆ ಚೆಲ್ಬಿಟ್ಟು ಎಲ್ಲ ಇಲ್ಲಿ ನೋಡಿ, ಹತ್ರಕ್ಕೆ ಬಂದು ತೋರ್ಸಪ್ಪ, ಹತ್ರಪ್ಪ ರಾಜ್ಕುಮಾರ. ಇಲ್ಲಿ ಎಲ್ಲ ಮಲ್ಕತ್ತಾವೆ, ಉಳ್ಕತ್ತವ ಇವು ಹಿಂಗೆ ಇಷ್ಟೊಂದು ಹೊತ್ತಿಲ್ ಕೊತ್ತಂಬರಿ ಸೊಪ್ಪು ಥರ ಹೋದ್ರೆ. ಬಾ ಈ ಕಡೆ, ಈ ಕಡೆ ಬಾ, ಸಪೋಟ ತೋರಿಸ್ತೀನಿ.
ನೋಡಿ, ಸಪೋಟ ಇವಾಗ ಫಲ ಬಿಡೋ ಟೈಮು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದೈತೆ. ಇಲ್ಲಿ ಎಷ್ಟು ಫಲ ಬಿಟ್ಟೈತೆ ನೋಡಿ, ಚೆನ್ನಾಗಿ ಕಾಣಿಸ್ತೈತಾ? ಕಾಣಿಸ್ತೈತಾ ಫೋನಲ್ಲಿ? ಹಣ್ಣು ಪೂರ್ತಿ ಇಷ್ಟು ಫಲ ಅಲ್ಲೆಲ್ಲ ಬಿಡ್ತೈತೆ. ಇಲ್ಲೆಲ್ಲ ಒಳಗಡೆ ಎಲ್ಲ ಫಲ ತುಂಬ ಚೆನ್ನಾಗಿ ಬಿಡುತ್ತೆ. ಆ್ಯಂಡ್ ತುಂಬ ಸೈಜ್ ಇಷ್ಟಿಷ್ಟು ದಪ್ಪ ಸೈಜ್ ಐತವೆ. ಟೇಸ್ಟ್ ಅಂತೂ ಕೇಳೋದೇ ಬೇಡ, ಸಖತ್ತಾಗಿರುತ್ತೆ. ಬನ್ನಿ. ಹಾಗೆ ಅಲ್ಲಿಂದ ಮುಂದೆ ಬಂದರೆ ನಾನೇನು ಮಾಡಿದ್ದೀನಿ ಅಂದರೆ, ನನ್ನ ಮಗ ಕೈ ಅಟ್ಬಿಟ್ಟು ಹೋಗ್ತಾವ್ರೆ. ಇದೇನು ಗೊತ್ತಾ? ಬಾ ತೋರ್ಸು ಹತ್ರಕ್ಕೆ ರಾಜ್ಕುಮಾರ್. ಇದೇನು ಗೊತ್ತಾ? ಇಲ್ಲಿ ನನ್ನ ಮಗ ಕ್ಯಾರೆಟ್ ಇದ್ದಿದ್ದ. ನಾನು ಹೇಳಿದ್ದೀನಿ, ಎಲ್ಲನೂ ಹಾಕಿದ್ದೀನಿ, ಕ್ಯಾರೆಟ್ ಒಂದು ಹಾಕ್ಬೇಕು, ಅದನ್ನ ಲೈನ್ ಮಾಡ್ಬಿಟ್ಟು ಹಾಕೊಳ್ಳೋಣ ಅಂತ ನಾನು ಕ್ಯಾರೆಟ್ ತಂದಿಟ್ಟಿದ್ರೆ ಅದನ್ನು ತಂದು ಕೊತ್ತಂಬರಿ ಸೊಪ್ಪು ಉದುರಿಸ್ದಂಗೆ ಇಷ್ಟು ಅಗ್ಲ ಮಾಡ್ಬಿಟ್ಟು ಉದುರಿಸೋನೆ. ಅದು ಗುಂಡಿ ಆದಂಗೆ ಆಗ್ಬಿಟ್ಟು ಮಳೆ ಉಯ್ದು ಉಯ್ದು ಹಿಂಗೆ ತುಂಬ್ಕೊಂಡು ನಿಂತೈತೆ. ಅದು ಅಲ್ಲಿ ಮೂಲಂಗಿದು ಬಂದೈತಲ್ಲ ಕೊತ್ತಂಬರಿ ಸೊಪ್ಪು ಥರ, ಆ ಥರನೂ ಬಂದಿಲ್ಲ ಗಿಡ, ಬಿತ್ತನೆ ಕೊಳ್ತೋಗವೆ ಒಳಗಡೆ. ಅದಲ್ಲದೆ ಅಪ್ಪ ಹಾಕಿರೋದು ಸಾಕಾಗಲ್ಲ ಅಂತ ನಾನು ಇಲ್ಲೆಲ್ಲ ಏನು ಗಿಡದ ಒತ್ತಿ ಐತೆ ಅಲ್ಲೆಲ್ಲ ಚೆಲ್ಕೊಂಡಿದ್ದೀನಿ. ಎಲ್ಲ ಕಡೆ ಗಿಡ ಬಂದೈತೆ. ನೋಡೋಣ ಎಷ್ಟು ಕಾಯಿ ಬಿಡ್ತವೆ ಫಲ ಬಿಡ್ತವೆ ಅನ್ನೋದು ಗೊತ್ತಿಲ್ಲ. ಹಾಕೋಣ ಅಂತ ಹೇಳಿ ಹಾಕಿದ್ದೀನಿ. ಆಮೇಲೆ ಅಪ್ಪ ಅದು ತೋರಿಸ್ತಾ ಇದ್ರು ಒಂದೇ, ತೋರಿಸಿದ್ರು ಒಂದೇ. ನೋಡಿ, ಕೊತ್ತಂಬರಿ ಸೊಪ್ಪು ಉಯ್ಯೋ ಥರ ಮೂಲಂಗಿನೂ ಕ್ಯಾರೆಟ್ನೂ ಊದೋನೆ. ಆ ಕ್ಯಾರೆಟು ಮೂಲಂಗಿ ಉಯ್ಬೇಕಾಗಿರೋ ಥರ ಪಾತಿಗಳನ್ನ ಮಾಡಿ ಮೂರು ಲೈನ್ ಮಾಡಿ ಕೊತ್ತಂಬರಿ ಸೊಪ್ಪು ಇಕ್ಕೊಂಡವನೆ. ಅವು ಗುಂಡಿ ಆದಂಗಾಗಿ ನೀರು ತುಂಬ್ಕೊಂಡು ತುಂಬ್ಕೊಂಡು ಅದನ್ನು ಫಲ ಬಿಟ್ಟಿಲ್ಲ. ಹಾಗೆ ಇಲ್ಲೆಲ್ಲ ತೋರಿಸು, ಎಲ್ಲೆಲ್ಲಿ ಪಾತಿಗಳನ್ನ ಮಾಡಿದ್ದೀವಿ ಅಲ್ಲೆಲ್ಲ ಗಿಡಗಳನ್ನ ಹಾಕಿ ಹಾಕಿ ಬಿಟ್ಟಿದ್ದೀನಿ. ಅವರೇ ಗಿಡಗಳು ಚೆನ್ನಾಗಿ ಬರ್ತೈತೆ ಗಿಡಗಳೆಲ್ಲ. ನೋಡೋಣ, ಫಲ ಬಿಟ್ಟ ಮೇಲೂ ನಾನು ನಿಮಗೆ ತೋರಿಸ್ತೀನಿ ಆಯಿತಾ, ಹೆಂಗೆ ಬಂತು ಅಂತ. ನೀಟಾಗಿ ತೊಳ್ಕೊ, ಕಾಲು ಉಜ್ಬಿಟ್ಟು. ನೋಡ್ ನೋಡ್, ಮತ್ತೆ ಸ್ಲಿಪ್ಪರ್ ಮುಡಿಸ್ಕೊಂಡೈತಲ್ಲ ಪಾಪ ಬಕೆಟ್ಗೆ ಇರ್ಬೆ. ಹಾಗೆ ಇದನ್ನೇ ತೋರಿಸ್ಲಿಲ್ಲ ಅಲ್ವಾ, ದಾಳಿಂಬೆ ಗಿಡ. ಇದನ್ನು ಕೂಡ ಎಲ್ಲ ಕಟ್ ಮಾಡಿ ಹಾಕಿದ್ವಿ ಎಲ್ಲ. ಮತ್ತೆ ಇವಾಗ ಚಿಗ್ರಿ ಇದನ್ನು ಕೂಡ ಚೆನ್ನಾಗಿ ಫಲ ಬಿಟ್ಟೈತೆ. ಇಲ್ಲಿ ನೋಡಿ, ಎಷ್ಟು ಚೆನ್ನಾಗಿ ಫಲ ಬಿಟ್ಟೈತೆ. ದಪ್ಪ, ಇನ್ನೂ ಸ್ವಲ್ಪ ದಪ್ಪ ಆಗಬೇಕು ಹಣ್ಣು ಸಿಗೋಕ್ಕೆ. ಹೂಗಳು ಕಚ್ಚೈತೆ ಚೆನ್ನಾಗಿ. ಸೊ ಇದು ಇವತ್ತಿನ ನಮ್ಮ ಮನೆಯ ಒಂದು ಗಾರ್ಡನ್ ಶೋ ಅಂತ ಹೇಳ್ಬೋದು. ಇಷ್ಟು ನಮ್ಮ ಮನೆಯಲ್ಲಿ ನಾವು ಹಾಕಿರುವಂಥದ್ದು ಗಿಡಗಳು, ಫಲ ಬಿಡುವಂಥ, ಹೂ ಬಿಡುವಂಥ ಗಿಡಗಳು. ನಮ್ಮ ಕೈಲಿ ಎಷ್ಟು ಸಾಧ್ಯ ಅಷ್ಟನ್ನ ರೆಡಿ ಕ್ಲೀನ್ ಮಾಡಿಕೊಂಡು ಹಾಕೋಬೇಕಲ್ವ. ಸೊ ನೀವೆಲ್ಲರೂ ಜಾಗ ಇದ್ದರೆ, ಜಾಗ ಇರೋ ಕಡೆ ಏನು ಮಾಡಿರ್ತೀರ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಾಗ ಟೈಮ್ ಆಯಿತು, ಒಳಗಡೆ ಸ್ವಲ್ಪ ಅಡುಗೆ ಕೆಲಸ ನೋಡೋಣ. 7 ಆಯಿತು ಅಂತ ಅನ್ಕೋತೀನಿ ಟೈಮ್ ಬಂದು. ಅಡುಗೆ ಕೆಲಸ ನೋಡೋಣ ಬನ್ನಿ. ಬೀಗ ತೆಗಿ, ಸ್ಟಾಪ್ ಮಾಡಿ ಸಾಕು. ಹಾಗೆ ನೈಟ್ಗೆ ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಸೊಪ್ಪು ತೊಗೊಂಡಿದ್ದೆ. ಸೊಪ್ಪೆಲ್ಲ ಬಿಡಿಸಿಡ್ತಾ ಇದ್ದೀನಿ ನೋಡಿ. ಇಷ್ಟು ಸೊಪ್ಪು ಬಿಡಿಸಿದ್ಕೆ ಇಷ್ಟು ಗಲೀಜು. ಸೊಪ್ಪು ಎಷ್ಟೈತೋ ಅದಕ್ಕೆ ಸಮವಾಗಿ ಗಲೀಜೈತೆ ನೋಡಿ. ಏನು ದುಡ್ಡು ಕೊಟ್ಟು ತಗೊಂಡು ತಿನ್ನೋದು ಇವೆಲ್ಲನೂ. ತುಂಬ ದಿನ ಆಗಿತ್ತು ಉಪ್ಪು ಸಾಂಬಾರು ಮಾಡ್ಕೊಂಡು. ಸೊ ಹಂಗಾಗಿ ಇವತ್ತು ಪಲ್ಯ ಮಾಡ್ಬಿಟ್ಟು ಬಸ್ ಸಾಂಬಾರು ಮಾಡು ಅಂತ ಅಂದ್ಬಿಟ್ಟು ತಗೊಂಡ್ರು ಸೊಪ್ಪನ್ನ. ಬಟ್ ಉಪ್ಪು ಸಾಂಬಾರು ಮಾಡಿ ತುಂಬ ಅಂದರೆ ತುಂಬ ದಿನ ಆಯಿತು. ಉಪ್ಪು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೇಳಿ ಉಪ್ಪು ಸಾಂಬಾರು ರೆಡಿ ಮಾಡ್ಕೊತಾ ಇದ್ದೀನಿ. ಹೋಗ ಆಲಿಸ್ಕೊ ಬಂದ್ಬಿಡು ಬೇಗ. ಸಾಕು ಹೋಗು, ಏನು ಅದನ್ನೇ ಇಟ್ಕೊಂಡು ನಿಂತಿದ್ಯಾ?
ಹ್ಮ್.
ಸೂಪರ್ ಆಗಿರುವಂಥ ಬೇಳೆ ಸೊಪ್ಪು ಸಾಂಬಾರ್ಗೆ, ಉಪ್ಪು ಸಾಂಬಾರ್ಗೆ ರೆಡಿ ಆಗ್ತಾ ಇದೆ. ಟೊಮೆಟೊ ಬೇಯೋದಕ್ಕೆ ಹಾಕಿದ್ದೀನಿ, ರುಬ್ಬಿ ಉಯ್ಯೋಕ್ಕೆ. ಮತ್ತು ಹಸಿಮೆಣ್ಸಿನ್ಕಾಯಿ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ನಾವು ಗೊತ್ತಲ್ಲ, ಪಕ್ಕಾ ಹಳ್ಳಿ ತಳಿ, ಏನೇ ಮಾಡಿದ್ರು ಹಳ್ಳಿ ಸ್ಟೈಲಲ್ಲೇ ಮಾಡೋದು. ಉಪ್ಪು ಸಾಂಬಾರು ಖಾರ ರುಬ್ಲಿಕ್ಕೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಕೊತ್ತಂಬರಿ ಸೊಪ್ಪು, ಮೆಣಸು, ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲನೂ. ಹಸಿಮೆಣ್ಸಿನ್ಕಾಯಿ ಬೆಂದ ತಕ್ಷಣ ಅದನ್ನು ಹಾಕೊಂಡು ರುಬ್ಬಿ ಮಾಡಿದ್ರೆ ಖಾರ ರೆಡಿ. ಸೊಪ್ಪನ್ನು ಕೂಡ ಎಲ್ಲ ಬಿಡಿಸಿ ನೀಟಾಗಿ ತೊಳೆದಿಟ್ಟಿದ್ದೀನಿ. ಖಾರ ಹುಯ್ಬೇಕು, ಖಾರ ಒಂಚೂರು ಬೇಯಿಸ್ಬೇಕು. ಅದು ಬೆಂದಾದಮೇಲೆ ಖಾರ ಅಂತಂದರೆ ರುಬ್ಬಿರೋ ಖಾರ ಎಲ್ಲ ಅಲ್ಲ, ಖಾರನ ಎತ್ತಿ ಇಟ್ಕೊಂಡು ಜಾರಲ್ಲಿ ಸ್ವಲ್ಪ ಏನು ಉಳಿಯುತ್ತಲ್ಲ ಅದನ್ನು ತೊಳೆದು ಒಳಗಡೆ ಉಯ್ದ್ಬಿಟ್ಟು ಅದೊಂದು ಸ್ವಲ್ಪ ಕುದಿ ಬಿದ್ಮೇಲೆ ಅದಕ್ಕೆ ಸೊಪ್ಪು ಹಾಕಿದ್ರೆ ರೆಡಿ ಆಗುತ್ತೆ ನಮ್ಮ ಸೂಪರ್ ಆಗಿರುವಂಥ ಹಳ್ಳಿ ಸ್ಟೈಲ್ ಉಪ್ಪು ಸಾಂಬಾರ್. ಉಪ್ಪು ಸಾಂಬಾರು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ತಿನ್ನೋದಕ್ಕಿಂತ ಸ್ವಲ್ಪ ಹೆಚ್ಚಿಗೆನೆ ತಿಂತೀನಿ ಉಪ್ಪು ಸಾಂಬಾರು ಮಾಡಿಕೊಂಡ್ರೆ. ಸೀರಿಯಲ್ ನೋಡ್ಕೊಂಡು ನೋಡಿಕೊಂಡು ಅಡುಗೆ ಕೆಲಸ ಮುಗಿಸ್ಕೊತಾ ಇದ್ದೀನಿ. ಹೆಂಗೆ ನಾವು ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು, ರೈಟು ಗುರು.
ಇನ್ನೊಂದು ಸ್ವಲ್ಪ ಬೇಯಬೇಕು. ಅದು ಬೇಯಲಿ. ಅದು ಬೇಯೋ ತನಕ ನಾನು ಖಾರಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡಿಲ್ಲ. ಇದನ್ನೆಲ್ಲ ಫಸ್ಟು ಕ್ಲೀನ್ ಮಾಡಿಬಿಟ್ಟು ಎತ್ತಿಟ್ಬಿಡೋಣ. ನೋಡಿ ಫ್ರೆಂಡ್ಸ್, ಸಾಂಬಾರು ಖಾರ ಆ್ಯಂಡ್ ಸೊಪ್ಪು ಬೇಳೆ ಉಪ್ಪು ಸಾಂಬಾರು ಎಷ್ಟು ಸಕ್ಕತ್ತಾಗಿ ಕಾಣಿಸ್ತೈತೆ ಅಲ್ವಾ? ಗಮ್ಮಂತ ಕೂಡ ಅಂತೈತೆ. ತುಪ್ಪದ ಜೊತೆ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೆ, ಸಖತ್ತಾಗಿ ಫ್ಲೇವರ್ ಬರ್ತಾಯಿದೆ ಆ್ಯಂಡ್ ಟೇಸ್ಟು ಕೂಡ ತುಂಬ ಚೆನ್ನಾಗಾಗಿದೆ. ಟೇಸ್ಟು ಕೂಡ ನೋಡಿದೆ. ಇನ್ನು ಜಸ್ಟ್ ಒಂದು ಮುದ್ದೆ ಮಾಡ್ಕೋಬೇಕಷ್ಟೆ. ಸಖತ್ತಾಗಿರೋ ಉಪ್ಪು ಸಾಂಬಾರು ಜೊತೆಗೆ ಹಸಿಮೆಣ್ಸಿನ್ಕಾಯಿ ಖಾರ ಹೆಂಗಿದೆ? ಚೆನ್ನಾಗಿ ಕಾಣಿಸ್ತೈತಾ? ನಿಮಗೇನಾದರೂ ನಮ್ಮ ಹಳ್ಳಿ ಸ್ಟೈಲಲ್ಲಿ ನಾವು ಮಾಡುವಂಥ ಉಪ್ಪು ಸಾಂಬಾರು ಖಾರ ಹಾಗೆ ಸೊಪ್ಪು ಬೇಳೆ ಉಪ್ಪು ಸಾಂಬಾರು ರೆಸಿಪಿ ಬೇಕು ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ನಾನು ಶೇರ್ ಮಾಡೋದಕ್ಕೆ ಟ್ರೈ ಮಾಡಲ್ಲ, ಶೇರ್ ಮಾಡೇ ಮಾಡ್ತೀನಿ, ಓಕೆನಾ? ಹಾಗೆ ಈಗೇನು ಮಾಡ್ತಾ ಇದ್ದಾಳಪ್ಪ ಅಂತ ನೋಡ್ತಾ ಇದ್ದೀರಾ? ಹಸ್ಬೆಂಡ್ಗೆ ಸಿರಿಧಾನ್ಯದ ಪೌಡರ್ ಗಂಜಿ ಮಾಡ್ಕೊಡೋದಕ್ಕೆ ಖಾಲಿಯಾಗಿತ್ತು. ಸೊ ಹಂಗಾಗಿ ಇವಾಗ ಬಿಸಿ ಮಾಡಿಬಿಟ್ಟು ಪೌಡ್ರ್ ಮಾಡಿ ಇಟ್ಬಿಡೋಣ ಅಂತ ಹೇಳಿ ಜೊತೆಗೆ ಅದನ್ನು ಕೂಡ ಬಿಸಿ ಮಾಡ್ಕೊತಾ ಇದ್ದೀನಿ. ಸಿರಿಧಾನ್ಯ ಜೊತೆಗೆ ಇಷ್ಟು ಒಂದು ಬೌಲ್ಗೆ ಇಷ್ಟು ಡ್ರೈ ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಡ್ರೈ ಫ್ರೂಟ್ಸ್ ಅಂತ ಅಂದರೆ ಗೋಡಂಬಿ ಬಾದಾಮಿ ಅಷ್ಟೇ, ಇನ್ನೇನು ಹಾಕೋಂಗಿಲ್ಲ. ಹಾಕೋಂಗಿಲ್ಲ ಅಂತಲ್ಲ, ಹಾಕ್ಬೋದು. ಬಟ್ ಪಿಸ್ತಾ ಎಲ್ಲ ಹಾಕಿದ್ರೆ ಅದು ಪೌಡ್ರೆಲ್ಲ ಆಗಲ್ಲ. ಹಂಗಾಗಿ ಬಾದಾಮಿ ಗೋಡಂಬಿ ಅಷ್ಟೇ ತೊಗೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡಿ ಹಸಿ ಸ್ಮೆಲ್ ಒಂಚೂರು ಹೋಗೋ ತನಕ ಬಿಸಿ ಮಾಡಿಬಿಟ್ಟು ಗ್ರೈಂಡ್ ಮಾಡ್ಕೋಬೇಕಷ್ಟೆ. ಹೆಲ್ತಿಗೆ ಒಳ್ಳೆಯದು, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನಮಗೂ ಕುಡಿಬೇಕು ಅನ್ನಿಸ್ದಾಗ ನಾವು ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಕುಡಿಬೋದು. ಮತ್ತು ಮಾರ್ನಿಂಗ್ ತಿಂಡಿಗೇ ಇದನ್ನೇ ಯೂಸ್ ಮಾಡಿಕೊಂಡ್ರು ಆಯ್ತಿತ್ತೆ. ಮಾರ್ನಿಂಗ್ ತಿಂಡಿ ಬೇಡ, ಏನು ಡಯಟ್ ಮಾಡ್ತೀವಿ ಅಂತೆಲ್ಲ ಅಂದ್ಕೊಂಡಿರ್ತಾರಲ್ಲ ಅವರೆಲ್ಲ ಬೆಳಗ್ಗೆ ಟೈಮಿಗೆ ಗಂಜಿ ಮಾಡ್ಕೊಂಡು ಕುಡಿದ್ಬಿಟ್ರೆ ಮಧ್ಯಾಹ್ನ ಊಟ ಮಾಡ್ಬೋದು. ಹೆಲ್ತಿಗೂ ಒಳ್ಳೆಯದು, ಡಯಟ್ ಮಾಡೋರಿಗೂ ಹೊಟ್ಟೆ ತುಂಬ್ದಂಗೂ ಅನಿಸುತ್ತೆ, ಮತ್ತು ಡಯಟ್ ಫುಡ್ ತಿಂದು ಅಂತ ಅಂದಂಗೂ ಅನಿಸುತ್ತೆ. ಟ್ರೈ ಮಾಡಿ ನೋಡಿ, ಟ್ರೈ ಮಾಡ್ಬೋದು.